ಬೇಲೂರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಆರೋಗ್ಯ ಇಲಾಖೆಯಿಂದ ನಿರ್ಮಿಸುತ್ತಿರುವ ಸೆಂಟ್ರಲ್ ಲ್ಯಾಬ್ ಕಟ್ಟಡ ಹಾಗೂ ವೈದ್ಯರ 4 ವಸತಿ ಗೃಹಗಳ ಕಾಮಗಾರಿ ಕಳಪೆಯಿಂದ ಕೂಡಿದೆ ಎಂದು ಆರೋಪಿಸಿ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಶಾಸಕ ಎಚ್.ಕೆ. ಸುರೇಶ್ ಸೂಚನೆ ನೀಡಿದರು.
ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ವೀಕ್ಷಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಎರಡು ಕಟ್ಟಡಗಳ ಕಾಮಗಾರಿ ಕಳಪೆಯಿಂದ ಕೂಡಿದೆ. ಆರೋಗ್ಯ ಇಲಾಖೆಯ ಈ ಕಾಮಗಾರಿ ನಿರ್ವಹಿಕೆಯನ್ನು ಕೆಎಚ್ಆರ್ಡಿಪಿ ಸಂಸ್ಥೆಗೆ ನೀಡಲಾಗಿದೆ. ಆದರೆ ಆ ಸಂಸ್ಥೆಯ ಇಂಜಿನಿಯರ್ಗಳು ಸ್ಥಳದಲ್ಲಿ ಇರದೆ ಕಾಮಗಾರಿ ಗುಣಮಟ್ಟ ಪರಿಶೀಲಿಸದೆ ಕಳಪೆಗೆ ಕಾರಣರಾಗಿದ್ದಾರೆ. ಸ್ಥಳಕ್ಕೆ ತೆರಳಿದಾಗ ಕಾರ್ಮಿಕರಷ್ಟೇ ಕೆಲಸ ಮಾಡುತ್ತಿದ್ದಾರೆ ಹೊರತು ಉಸ್ತುವಾರಿ ನೋಡಿಕೊಳ್ಳುವ ಯಾರೊಬ್ಬರೂ ಇರಲಿಲ್ಲ. ಹೀಗಾಗಿ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಮಾಡುವ ಕೆಲಸ ಗುಣಮಟ್ಟ ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಕಟ್ಟಡ ನಿರ್ಮಾಣದ ಸ್ಥಳಕ್ಕೆ ತೆರಳಿ ಲ್ಯಾಬ್ ಕಾಮಗಾರಿ ನಡೆಯುತ್ತಿದ್ದ ಕಾರ್ಮಿಕರಿಗೆ ಕೆಲಸ ಮಾಡದಂತೆ ಸೂಚಿಸಿದ ಶಾಸಕರು, ವೈದ್ಯಾಧಿಕಾರಿಗಳ ವಸತಿಗೃಹಗಳ ಕಾಮಗಾರಿ ಸಮರ್ಪಕವಾಗಿರುವ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತರಾಟೆಗೆ ತೆಗೆದುಕೊಂಡರು. ಅಧಿಕಾರಿಗಳು ನೀಡುತ್ತಿದ್ದ ಸಮಜಾಯಿಷಿಗೂ ಆಗಿರುವ ಕೆಲಸಕ್ಕೂ ಸಾಮ್ಯತೆ ಇಲ್ಲದಿರುವುದಕ್ಕೆ ಶಾಸಕರು ಆಕ್ಷೇಪಿಸಿದರು. ಈ ಬಗ್ಗೆ ಆರೋಗ್ಯ ಸಚಿವರಿಗೆ, ಮುಖ್ಯಮಂತ್ರಿಗೆ ಪತ್ರ ಬರೆಯುವುದಲ್ಲದೆ ಸದನದಲ್ಲಿ ಚರ್ಚಿಸುವುದಾಗಿ ತಿಳಿಸಿದರು. ಕದ್ದುಮುಚ್ಚಿ ಕಾಮಗಾರಿ ಮಾಡದಂತೆ ನೋಡಿಕೊಳ್ಳುವಂತೆ ಆಡಳಿತ ವೈದ್ಯಾಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಸೂಚಿಸಿದರು.
ಅದನ್ನು ಫಸ್ಟು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸಿ, ಅದಾದ ನಂತರ ಕಾಮಗಾರಿನ ಚಾಲನೆ ಕೊಡಬೇಕು ಅಂತ ಹೇಳಿದ್ದು. ನಿಮ್ಮವರು ನಮ್ಮ ಆದೇಶವನ್ನು ಧಿಕ್ಕರಿಸಿದ್ದಾರೆ. ಕಳಪೆ ಕೆಲಸ ಆಗ್ತಾ ಇದೆ. ತಾವು ದಯವಿಟ್ಟು ನೀವು ಬರ್ತೀರೋ ಇಲ್ಲ ನಿಮ್ಮ ಮಿನಿಸ್ಟ್ರು ಬರ್ತಾರೋ ಗೊತ್ತಿಲ್ಲ, ಬಂದು ಇದನ್ನು ಪರಿಶೀಲನೆ ಮಾಡಿ, ಇಲ್ಲಿ ಆಗಿರ್ತಕ್ಕಂಥ ನ್ಯೂನತೆಗಳನ್ನ ಥರ್ಡ್ ಪಾರ್ಟಿನ ಇನ್ಸ್ಪೆಕ್ಷನ್ ಮಾಡಿಸಿ, ಕ್ವಾಲಿಟಿ ಚೆಕ್ ಮಾಡಿಸಿ, ಆಫ್ಟರ್ವರ್ಡ್ಸ್ ಕೆಲಸ ಶುರುವಾಗಬೇಕು. ಗೊತ್ತಾಯ್ತಾ? ಅಲ್ಲಿವರೆಗೂ ಯಾವುದೇ ಥರದ ಈ ಆಯಿತು, ಈ ಕ್ಷಣದಿಂದ ಕೆಲಸನ ಸ್ಟಾಪ್ ಮಾಡಿಸಿ. ಯಾಕೆಂದರೆ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ. ಈ ಕ್ಷಣದಿಂದ ಕೆಲಸನ ಸ್ಟಾಪ್ ಆಗಬೇಕು. ಯಾಕೆ ಅಂದರೆ ಅಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ನೀವು ಬರವತ್ತಿ ಸರಿಪಡಿಸೋದಲ್ಲ, ತ್ಯಾಪೆ ಹಾಕ್ಬಿಟ್ಟು. ಇವಾಗ ಅವ್ರಿಗೆ ಡೈರೆಕ್ಷನ್ಸ್ ಕೊಡಿ, ನಿಮ್ಮ AW ಎಕ್ಸಿಕ್ಯೂಟಿವ್ನವ್ರಿಗೆ. ಆ್ಯಸ್ it is ಕೆಲಸ ಹಂಗೆ ಸ್ಟಾಪ್ ಮಾಡಿ, ಅದು ಮಾಡಿಬಿಟ್ಟು ಅದನ್ನು ತಾವು CE ಸಾಹೇಬರು ಬಂದು ಚೆಕ್ ಮಾಡಿದ ಮೇಲೆ ನೀವು ಕೆಲಸ ಮುಂದುವರ್ಸಿರಂತೆ. ಹಾಂ, ಓಕೆ.
ಈ ಸಂದರ್ಭ ಆಸ್ಪತ್ರೆ ವೈದ್ಯಾಧಿಕಾರಿ ಸುಧಾ, ತಾಲೂಕು ಆರೋಗ್ಯಾಧಿಕಾರಿ ವಿಜಯ್ ಕುಮಾರ್ ಇತರರು ಇದ್ದರು. ಗಣೇಶ್, TV 46 Malenadu news, Belur.